ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಅವರು ಚಾಲನೆ ನೀಡಿದರು. ತಾಲೂಕಿನ ರಾಘವಪುರ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟಿಸಿದರು. ನಂತರ ತಾಲೂಕಿನ ಮಂಚಹಳ್ಳಿ ಗ್ರಾಮದಲ್ಲಿ ಇಪ್ಪತ್ನಾಲ್ಕು ಗಂಟೆ ನೀರು ಸರಬರಾಜು ಯೋಜನೆಗೆ ಚಾಲನೆ ನೀಡಿದ ನಂತರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿಯ ನಾಮನಿರ್ದೇಶಿತ ಸದಸ್ಯರ ಆಯ್ಕೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಅಧಿಕಾರಿ ವರ್ಗದವರು ಹಾಜರಿದ್ದರು.
ಒಂದು ಕಿವಿ ಮಾತು ಏನು ಅಂದ್ರೆ, ಎಲ್ಲಾನು ಶಾಸಕರ ಒಂದು ಒತ್ತಡಕ್ಕೆ ತರಕ್ಕಿಂತ ದಯವಿಟ್ಟು ನರೇಗಾಲು ಕೆಲಸ ಮಾಡಿ. ಇವತ್ತು ಏನಾಗಿದೆ ಸಮಸ್ಯೆ ಅಂದ್ರೆ, ಜನ ನರೇಗಾದಲ್ಲಿ ಕೆಲಸ ಮಾಡೋದು ಕಮ್ಮಿ. ಯಾಕೆ ಅಂದ್ರೆ ನಮ್ಗೆ ಲೇಬರ್ ಬಿಲ್ ಬರ್ತದೆ, ಮೆಟೀರಿಯಲ್ಸ್ ಬಿಲ್ ಬರಲ್ಲ ಅಂತ. ಸೊ ದಯವಿಟ್ಟು ಅದು ಮುಂದಿನ ದಿನಗಳಲ್ಲಿ ಸರಿ ಹೋಗ್ತದೆ. ಸರ್ಕಾರ ಅನುದಾನ ಕೊಟ್ಟಂಗೆ ಅದು ರಿಲೀಸ್ ಮಾಡ್ತಾ ಹೋಗ್ತಾರೆ. ಏನು ಕಾಮಗಾರಿಗಳು, ಫಾರ್ ಎಕ್ಸಾಂಪಲ್ ಸ್ಕೂಲ್ ರಿಪೇರಿ ಇರ್ಬೋದು ಅಥವಾ ಸ್ಕೂಲ್ ಕಾಂಪೌಂಡ್ ಇರ್ಬೋದು ಅಥವಾ ಸಣ್ಣ ಪುಟ್ಟ ಡ್ರೈನ್ಗಳು ಮಾಡೋಂಥ ಕೆಲಸಗಳನ್ನ ದಯವಿಟ್ಟು ನರೇಗಾಲ್ ಮಾಡಿದ್ರೆ ಗ್ರಾಮ ಪಂಚಾಯತಿ ಮುಖಾಂತರ ಇಲ್ಲಿ ಉದ್ಯೋಗನೂ ಸಿಕ್ತಂಗೆ ಆಗ್ತದೆ, ಜೊತೆಗೆ ಕೆಲಸನೂ ಮಾಡ್ದಂಗೆ ಆಗ್ತದೆ, ಊರು ಅಭಿವೃದ್ಧಿ ಆಗ್ತದೆ. ಆ ದೃಷ್ಟಿಲಿ ಹೆಚ್ಚಿನ ಒತ್ತನ್ನ ನೀವು ದಯವಿಟ್ಟು ಆ ಒಂದು ನರೇಗಾ ಸ್ಕೀಮ್ಗೆ ಕೊಡಿ. ಜೊತೆಗೆ ನಾನು ಕೂಡ ನನ್ನ ಕೈಲಾಗಿದೆ, ಯಾಕಂದ್ರೆ ಇವತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬೋರ್ಡ್ ಇಲ್ಲ. ಅತಿ ಶೀಘ್ರದಲ್ಲಿ ಚುನಾವಣೆ ಆದ್ರೆ ಅದು ಬರ್ತದೆ. ಈಗ ಅಲ್ಲಿ ಬರ್ತಕ್ಕಂಥ ಅನುದಾನಗಳನ್ನ ನಾವು ಈಗ ಗ್ರಾಮಗಳಿಗೆ ಕೊಡ್ತಾ ಇದ್ದೀವಿ. ಸಾಕಷ್ಟು ಒತ್ತಡಗಳಿದೆ, ನಮ್ಮ ಗ್ರಾಮಕ್ಕೆ ಇದ್ ಮಾಡ್ಕೊಡಿ, ಅದಾಗ್ಬೇಕು ಇದಾಗ್ಬೇಕು ಅಂತ ಇಡೀ ತಾಲೂಕಾದ್ಯಂತ. ಆದ್ರೂ ಕೂಡ ನನ್ನ ಇಡೀ ವಿಧಾನಸಭಾ ಕ್ಷೇತ್ರ ಈಗ ಹರವೇನು ಸೇರೋದ್ರಿಂದ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಸಮಸ್ಯೆಗಳಿದಾವೆ ಖಂಡಿತವಾಗ್ಲೂ ಹಂತ ಹಂತವಾಗಿ ಬಗೆಹರಿಸುವಂತ ಕೆಲಸ ಮಾಡ್ತೀವಿ. ಅದಕ್ಕೆಲ್ಲ ನಿಮ್ಮ ಸಹಕಾರ, ಪ್ರೀತಿ, ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊತಾ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಊಟದ ಸಮೇತ ಮಂಚಳ್ಳಿ ನಮಗೆ ಇವತ್ತು ಆಹ್ವಾನ ಕೊಟ್ಟು ಊಟನೂ ಹಾಕ್ಸಿ ಕಾರ್ಯಕ್ರಮನ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೀನಿ.